ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆಣ್ಣಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯಲ್ಲಿ ನೋಡ್ತಾ ಇದ್ವಿ. ಗಂಡ ಹೆಂಡಿರು ಮಲಗಿರಲು ಭಂಡು ಮಾಡಿ ಪೋದನು ಪುಂಡರೀಕಾಕ್ಷನ ಹಾವಳಿಯ ತಾಳಲಾರೆವು. ಗೋಪಿಕಾಸ್ತ್ರೀಯರು ಬಂದು ಹೇಳ್ತಾ ಇದ್ದಾರೆ, ನಾವು ಗಂಡ ಹೆಂಡತಿ ಬಂದರೆ ಭಂಡು ಮಾಡಿ ಹೋಗಿದ್ದಾನೆ, ಇವನ ಹಾವಳಿಯನ್ನು ನಮ್ಗೆ ತಾಳಿಕ್ಕಾಗೋದಿಲ್ಲಮ್ಮ ಯಶೋಧ ಅಂತ ಹೇಳ್ತಾ ಇದ್ದಾರೆ. ಕತ್ತಲೆ ಮನೆಯು ಎಂದು ಬಚ್ಚಿಟ್ಟು ಬರಲು ನಾವು ಕೃಷ್ಣ ಒಳಗೆ ಹೊಕ್ಕು ಹಾಲು ಬೆಣ್ಣೆಯ ಕದ್ದ. ಕತ್ತಲೆ ಮನೆಯೊಳಗೆ ಕೃಷ್ಣ ಹೋಗಂಗಿಲ್ಲ ಅಂತ ಹೇಳಿ ನಾವೇನು ಮಾಡಿದ್ವಿ ಅಂದರೆ ಹಾಲು ಬೆಣ್ಣೆ ಮೊಸರು ಎಲ್ಲ ಮುಚ್ಚಿಟ್ಟಿತ್ತು. ಆದರೆ ಕೃಷ್ಣ ಕಾಣಿಸೋದಿಲ್ಲ ಅಂತ ಹೇಳಿ ಬಚ್ಚಿಟ್ಟು ಬಂದಿದ್ವಿ ನಾವು. ಆದರೆ ಕೃಷ್ಣ ಒಳಗೆ ಹೋಗಿ ಹಾಲು ಬೆಣ್ಣೆ ಎಲ್ಲ ಕದ್ದು ಬಂದಿದ್ದಾನೆ ನೋಡಮ್ಮ. ಮಣಿಗಳ ಪ್ರಭೆಗಳಿಂದ ಒಳಗೆ ಹೊಕ್ಕು ಬೆಳಕು ಮಾಡಿ ಮದನನಯ್ಯ ಹಾಲು ಮೊಸರು ಕುಡಿಯುತ್ತಿದ್ದನು. ಮಣಿಗಳ ಪ್ರಭೆಯಿಂದ ಅಂತ ಹೇಳ್ತಾ ಇದ್ದಾರೆ. ಆ ಪ್ರಭೆಯಿಂದ, ಆ ಬೆಳಕಿನಿಂದ ಒಳಗೆ ಹೋಗಿ ಬೆಳಕು ಮಾಡಿ ಕತ್ತಲೆ ಮನೆಯೊಳಗೆ ಬಚ್ಚಿಟ್ಟಿದ್ವಿ ನಾವು, ಬರಬಾರ್ದು ಅಂತ ಹೇಳಿ. ಅಮ್ಮ ಯಶೋದೆ, ನಿನ್ನ ಮಗ ಬರಬಾರ್ದು, ಹೋಗಿ ಆಮೇಲೆ ಮುಟ್ಟಬಾರ್ದು ಅಂತ ಹೇಳಿ ಕತ್ತಲೆ ಮನೆ ಒಳಗೆ ಆ ಹಾಲು ಮೊಸರು ಬೆಣ್ಣೆ ಎಲ್ಲ ಬಚ್ಚಿಟ್ಟಿದ್ದು. ಆದರೆ ತನ್ನ ಕೈಯ ಮಣಿಗಳಿಂದ, ಆಭರಣದ ಮಣಿಗಳಿಂದ ಆ ಪ್ರಭೆಯನ್ನು ಮಾಡಿ, ಆ ಪ್ರಭೆಯಿಂದ ಅಂದರೆ ಆ ಬೆಳಕಿನಿಂದ ಒಳಗೆ ಹೋಗಿ ಮದನನಯ್ಯ ಅಂತ ಇದ್ದಾರೆ. ಕಾಮಜನಕನಾಗಿರುವಂತಹ ಪರಮಾತ್ಮ ಹಾಲು ಮೊಸರು ಎಲ್ಲ ಕುಡಿಲಿಕತ್ತಾನು, ಕುಡಿತಾ ಇದ್ದ. ಕೋಲುಕೊಂಡು ಕೊಲ್ಲಪೋದರೆ ಬಾಲೆಯರ ಬಿಗಿ ದಪ್ಪಿ ಮೇಲಿನ ಸೆರಗು ತೆಗೆದು ಓಡಿ ಹೋದನು. ಇನ್ನು ಕೋಲು ತಗೊಂಡು ನಿನ್ನ ಮಗ ಹೊಡಿಬೇಕು ಅಂತ ಹೋದ್ರೆ ಆ ಬಾಲೆಯರಿಗೆ ಹುಡುಗಿಯರ ಬಿಗಿದಪ್ಪಿ ಅವನ ಮೇಲೆ ಅವರ ಮೇಲಿನ ಸೆರಗನ್ನು ತೆಗೆದು ಓಡಿ ಹೋಗ್ಬಿಟ್ಟ ನಿನ್ನ ಮಗ.
ನೆಲವು ನಿಲಕದಿದ್ದರೆ ವರಳ ಮೇಲೆ ಏರಿಕೊಂಡು ವರಳ ಮೆಟ್ಟಿ ಹಾಲ ಹರಿವೆಗೆ ಬಾಯ ನೊಡ್ಡಿದ. ನಿನ್ನ ಮಗಗೆ ಸಿಕ್ಕಬಾರ್ದು ಅಂತ ಹೇಳಿ ನಾವು ಮೇಲೆ ಕಟ್ಟಿದ್ವಿ, ಸಣ್ಣ ಹುಡುಗದ ಅದಕ್ಕೇನು ಸಿಗಬಾರ್ದು ಅಂಥೇಳಿ. ಆದ್ರೆ ನಿನ್ನ ಮಗ ಏನು ಮಾಡ್ಯಾನ ಗೊತ್ತೇನು? ಅಲ್ಲಿ ಒರಳಿತ್ತಲ್ಲ, ಆ ಒರಳ ಮೇಲೆ ಏರಿಕೊಂಡು ಆ ಹಾಲನ್ನು ಕೆಳಗಿದ್ದು ಮಾಡಿ ಆ ಹರಿವಿಗೆ ಅಂದರೆ ಕೊಡಕ್ಕೇನೆ ಬಾಯಿ ಹಾಕಿ ಹಾಲು ಕುಡ್ದಿದ್ದಾನೆ. ಅಂದರೆ ಕೃಷ್ಣನ ಲೀಲೆ ಹೆಂಗಿರ್ಬೇಕು ನೋಡಿ. ಸಣ್ಣ 4-5 ವರ್ಷದ ಹುಡುಗ ಅದ, ಅದ್ರ ಒಳಗಿಂದೆ ಅಷ್ಟು ಹುಡುಗ ನೀವು ಬೇಕಾದ ಮಾಡ್ರಿ, ನಾನು ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಸುಧಾಮನ ಹೆಗಲ ಮೇಲೆ ಏರಿಕೊಂಡು ಶ್ರೀಕೃಷ್ಣ ಚೋರನಂತೆ ಸಿಕ್ಕದಳೆಗೆ ಬೆಣ್ಣೆಯ ಕದ್ದ. ಅವನು ಗೆಳೆಯನ ಹೆಸರು ಸುಧಾಮ ಅಂತಿತ್ತು. ಅವನು ಸುಧಾಮನ ಹೆಗಲ ಮೇಲೆ ಏರ್ಕೊಂಡು ಶ್ರೀಕೃಷ್ಣ ಏನು ಮಾಡ್ದ ಅಂತಂದರೆ, ಬೆಣ್ಣೆಯನ್ನು ಅವ್ರ ಮೇಲೆ ಮುಚ್ಚಿಟ್ಟಿದ್ರಂತೆ, ಇವನಿಗೆ ಸಿಕ್ಕದೇ ಇರುವಂಗೆ. ಆದರೆ ಸುಧಾಮನ ಹೆಗಲ ಮೇಲೆ ಏರಿ, ಮೇಲೇರಿ ಈ ಕಳ್ಳರು ಹೆಂಗೆ ಯಾರಿಗೆ ಗೊತ್ತಾಗ್ಲಾರ್ದ ಹಂಗೆ ಬಂದು ಎಲ್ಲೇ ಬಚ್ಚಿಟ್ಟಿದ್ರು ತೊಗೊಂಡು ಹೋಗ್ತಾರೆ ನೋಡ್ರಿ. ಹಂಗೆ ಶ್ರೀಕೃಷ್ಣ ಬೆಣ್ಣೆ ಕಳ್ಳ ಕೃಷ್ಣ ಆ ಬೆಣ್ಣೆಯನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾನೆ. ಅಷ್ಟು ಎಂಜಲು ಮಾಡಿದ ಒಂದಿಷ್ಟು ಮೀಸಲಿಲ್ಲದ ಹಾಗೆ ಅಷ್ಟಭಾಗದ ದೇವತೆಯೇ ನಮ್ಮ ಕೃಷ್ಣನೇ. ಅಮ್ಮ ಯಶೋದೆ, ನಾವು ದೇವರಿಗೆ ಅಂತ ಹೇಳಿ ಮೀಸಲಿಟ್ಟಿದ್ವಿ, ಯಾರಿಗೂ ಸಿಗ್ಲಾರ್ದಂಗೆ, ಯಾರಿಗೂ ಗೊತ್ತಾಗ್ಲಾರ್ದಂಗೆ. ಅಷ್ಟನ್ನು ಎಂಜಲು ಮಾಡಿ ಹಾಕಿದ್ದಾನೆ. ಏನು ದೇವರೇನು ನಿನ್ನ ಮಗ ಕೃಷ್ಣ ದೇವ್ರನ್ನ ತಿಳ್ಕೊಂಡಿದೆಯೇನು? ಎಲ್ಲ ತಿಂದು ಹೋಗ್ಯಾನ ನೋಡು, ಎಲ್ಲ ಎಂಜಲ್ ಮಾಡ್ಯಾನ, ಎಲ್ಲ ಮೀಸಲೆಲ್ಲ ತೆಗೆದುಬಿಟ್ಟ. ವತ್ಸದ ಬಾಲಕ್ಕೋ ಮಕ್ಕಳ ಚಂಡಿಕೆಗೋ ಹತ್ತ ಕಟ್ಟಿ ಹರಿಯು ಕುಣಿದು ನಗುತ್ತ ನಿಂತನು. ಇವರೆಲ್ಲ ಚಾಡಿ ಹೇಳ್ತಾ ಇದ್ರೆ ಪರಮಾತ್ಮ ಹೇಗೆ ಮಾಡಿದ ಆ ಚಿತ್ರ ನಮ್ಮ ಮುಂದೆ ಎಷ್ಟು ಚೆನ್ನಾಗಿಡ್ತಾ ಇದ್ದಾರೆ ಅಂತಂದರೆ, ಕರುವಿನ ವತ್ಸ ಅಂದರೆ ಕರುವಿನ ಬಾಲಕ್ಕೋ ಹುಡುಗರ ಜುಟ್ಟಕ್ಕೋ ಕಟ್ಟಿ ಅದ್ರ ಮೇಲೆ ತಾನು ನಿಂತು ಪರಮಾತ್ಮ ನಗ್ತಾ ಕುಣಿತಾ ಇದ್ದಾನಂತ.
ಆಗ ಇದನ್ನು ನೋಡಿ ತಾಯಿ ಯಶೋದೆ ಏನು ಮಾಡಬೇಕು, ಆ ಚಾಡಿ ಹೇಳಲಿಕ್ಕೆ ಬಂದ ಮಂದಿ ಏನು ಮಾಡ್ಬೇಕು ನೋಡ್ರಿ ನೀವು. ಅವು ಎಷ್ಟು ಸುಂದರವಾದ ಚಿತ್ರವನ್ನು ತೋರಿಸ್ತಾ ಇದ್ದಾರೆ. ಕರುವಿನ ಬಾಲಕ್ಕೂ ಹುಡುಗರ ಜುಟ್ಟಿಗೂ, ಚಂಡಿಕೆ ಅಂದರೆ ಜುಟ್ಟು, ಆ ಜುಟ್ಟಿಗೂ ಕಟ್ಟಿ ತಾನ ಮೇಲೆ ಕುಣ್ಕೊತ ನಿಂತಾನ, ಕುಣ್ಕೊ ನಗುತ್ತಾ ಕುಣಿತಾ ಇದ್ದಾನಂತೆ. ಹದ್ದನೇರಿ ತಿರುಗುವವಗೆ ಬುದ್ಧಿ ಹೇಳಬಾರದೆ, ಮುದ್ದು ಮಾಡಿ ಕೆಡಿಸಿ ಬಸವನ ಮುದ್ರೆ ಒತ್ತಿದೆ. ಅವ್ರು ಹೇಳ್ತಾರೆ, ಹದ್ದನೇರಿ ತಿರುಗುವವರಿಗೆ, ಗರುಡ ವಾಹನನಾಗಿರುವಂತಹ ಈ ಶ್ರೀಕೃಷ್ಣನಿಗೆ ಬುದ್ಧಿ ಹೇಳಬಾರ್ದೇನಮ್ಮ ಯಶೋದೆ, ಮುದ್ದು ಮಾಡಿ ಅವನು ಕೆಡಿಸ್ಬಿಟ್ಟಿದ್ನು. ಹೇಗಂತಂದ್ರೆ ಬಸವ ಅಂತಂದರೆ ಎತ್ತು, ಆ ಎತ್ತನ್ನು ಹೆಂಗೆ ಕೆಡಿಸಿರ್ತಾರೋ ಹಂಗೆ ನಿನ್ನ ಮಗನ ಅದು ಸಿಕ್ಕಲ್ಲಿ ಓಡ ಹೋಗ್ತದ, ಸಿಕ್ಕಲ್ಲಿ ಏನೋ ಮಾಡ್ತಿರ್ತದ, ಹಂಗೆ ನಿನ್ನ ಮಗನ ಮುದ್ದು ಮಾಡಿ ಕೆಡಿಸಿ ಹಾಕ್ಬಿಟ್ಟಿದ್ ನೋಡ ಯಶೋದ. ನಿಮ್ಮ ಕೂಡ ನಿಷ್ಠೂರ ಇನ್ನು ಧರ್ಮವಲ್ಲ, ನಮಗೆ ಸುಮ್ಮನಿರಲಿ ನೆರೆಯ ರಂಗ ನಿನ್ನು ತಾಳೆವೋ. ನಿಮ್ಮ ಕೂಡಿ ಆ ಯಶೋದ ನಿಷ್ಠೂರ ಮಾಡೋದು ನಮ್ಮ ಧರ್ಮ ಅಲ್ಲ. ಇನ್ನು ಹೆಂಗೆ ಸುಮ್ಮಿರಬೇಕು? ಈ ಕೃಷ್ಣನ ಗಲಾಟೆಯನ್ನು ನಮ್ಗೆ ತಾಳಲಿಕ್ಕೆ ಆಗ್ತಾ ಇಲ್ಲ. ಗೊಲ್ಲತಿಯರ್ ಹೊಂತನವ ಎಲ್ಲ ನಾನು ಬಲ್ಲೆನು, ಫುಲ್ಲನಾಭನ ದೂರು ನಿಮಗೆ ಸಲ್ಲದೆಂದಳು. ನಿಮ್ದೆಲ್ಲ ನಮ್ಗೆ ಯಶೋದ ಹೇಳ್ತಾಳೆ, ಆ ಗೊಲ್ಲತಿಯರಿಗೆ ಬಂದು ಹೇಳೋರಿಗೆ ಹೇಳ್ತಾಳೆ, ನಿಮ್ದೆಲ್ಲ ನಂಗೆ ಗೊತ್ತದ, ನೀವೇನು ಸುಳ್ಳು ಹೇಳ್ತೀರಿ ಎಲ್ಲ ಹೇಳ್ತೀರಿ, ನನಗೆಲ್ಲ ಗೊತ್ತದ. ಈ ಕೃಷ್ಣನ ಬಗ್ಗೆ ಚಾಡಿ ಹೇಳೋದು ಸರಿಯಲ್ಲ, ನೀವು ಕೃಷ್ಣನ ಬಗ್ಗೆ ಚಾಡಿ ಹೇಳ್ತೀರಲ್ಲ, ಸರಿಯಲ್ಲ. ಬಾಲಕಿಯರ ಮಾತುಗಳ ಕೇಳಿ ನಾನು ಬಲ್ಲೆನು, ಬಾಲಕೃಷ್ಣನ ದೂರು ನಿಮಗೆ ಸಲ್ಲದೆಂದಳು. ಏ ನಿಮ್ಮೆಲ್ಲ ಬಾಲಕಿಯರೇ, ನಿಮ್ಮೆಲ್ಲ ಮಾತು ನಾನು ಕೇಳಿದ್ದೇನೆ, ನೀವು ಹೇಗಿದ್ದೀರಿ ಅಂತ ನಂಗೆ ಗೊತ್ತು. ಪುಟ್ಟ ಕೃಷ್ಣನ ಬಾಲಕೃಷ್ಣನ ಬಗ್ಗೆ ದೂರು ಹೇಳುವುದು ಸರಿಯಲ್ಲ, ಅವನ ಬಗ್ಗೆ ಚಾಡಿ ಹೇಳುವುದು ಸರಿಯಲ್ಲ.
ಕೊಳಕೆಯಲ್ಲಿ ಎನ್ನ ಮನೆಯಲ್ಲಿ ಹಾಲು ಮೊಸರು ಇಟ್ಟಿರಲು ಕೂಡೆ ಹಾಕಿ ದೂಳದ ಮೊಸರ ಕುಡಿದ ನೆಂಬೆರೆ. ನಾನು ಮನೆಯಲ್ಲಿ, ಯಶೋಧ ಹೇಳ್ತಾ ಇದ್ದಾಳೆ, ಹಾಲನ್ನು ಒಂದು ಕುಡಿಕೆಯಲ್ಲಿ ಹಾಲನ್ನು ಹಾಕಿಟ್ಟಿದ್ದೇನೆ, ಇನ್ನೊಂದರಲ್ಲಿ ಮೊಸರಲ್ಲಿ ಹಾಕಿಟ್ಟಿದ್ದೇನೆ, ಅದೆಲ್ಲ ಹಾಕಿಟ್ಟಿದ್ದೇನೆ. ನಿಮ್ಮ ಮನೆದು ಯಾಕೆ ಬಂದು ಕುಡಿತಾನ? ಸುಳ್ಳು ಸುಳ್ಳೆ ಹೇಳಬೇಡ್ರಿ, ನಿಮ್ಮ ಮನೆಗೆ ಬಂದು ಕುಡ್ದಾನಂತ ಹೇಳಿ. ಇಲ್ಲಿ ಲೋಟದಲ್ಲೇ ಇಟ್ಟೀನಿ, ಆ ಮ್ಯಾಲ ಇಟ್ಟಂಥ ಹಾಲು ಮೊಸರು ಕುಡ್ದಾನಂತ ಹೇಳ್ತೀರಿ. ಎಷ್ಟು ಸುಳ್ಳು ಹೇಳಿಕತ್ತೀರಿ ನೀವು. ದೂರದ ಮೊಸರು ಕುಡ್ದಾನಂತ ಹೇಳ್ತೀರಿ ಮ್ಯಾಲ ಇಟ್ಟಿದ್ದು. ಕಳಸಿಗೆ ಬೆಣ್ಣೆಯನ್ನು ಮನೆಯಲ್ಲಿ ಕಂಡ ಕಡೆಯಲ್ಲಿಟ್ಟು ಕೂಡೆ ಹಾಕಿದ ಬೂದ ಬೆಣ್ಣೆಯ ಮೆದ್ದೆ ನೆಂಬಿರಿ. ನಾ ಮನೆಯಲ್ಲೇ ಮೊಸರನ್ನು ಕಡೆದು ಬೆಣ್ಣೆಯನ್ನು ಒಂದು ಇದರಲ್ಲಿ ಹಾಕಿಟ್ಟಿದ್ದೇನೆ, ಅವನಿಗೆ ಕಾಣಿಸೋ ಹಾಗೆ ಹಾಕಿಟ್ಟಿದ್ದೇನೆ. ಇಲ್ಲಿ ಮನೆಯಲ್ಲೇ ನಮ್ಮಮ್ಮ ಮಾಡಿದ ಬೆಣ್ಣೆ ಸಿಕ್ಕಿಲ್ಲ ಅಂಥೇಳಿ ನಿಮ್ಮ ಮನೆಗೆ ಬಂದಾನಂತ ತಿಳ್ಕೊಬೇಡ್ರಿ. ಅವನಿಗೆ ಕಾಣಿಸುವಂಗೆ, ಅವನಿಗೆ ಕಾಣಿಸುವಂಗೆ ಇಟ್ಟೀನಿ. ಅದನ್ನು ಬಿಟ್ಟು ನೀವೇನು ಹೇಳಕತ್ತೀರಿ, ಮ್ಯಾಲಿಟ್ಟಿದ್ದೀವಿ ಅದನ್ನು ನಿಮ್ಮ ಕೃಷ್ಣ ತಿಂದಾನಂತ ಹೇಳ್ತೀರಿ. ಇದೇನು ಮಾತಾಡ್ಲಿಕತ್ತೀರಿ ನೀವು? ಇಕ್ಕಿದ ಹಾಲು ಮೊಸರು ಬೆಕ್ಕಿಗೆ ಇಕ್ಕಿ ಹೋದ ಚಿಕ್ಕವನ ದೂರವಿರೇ ಮಕ್ಕಳಲ್ಲವೇ. ಮತ್ತೆ ಯಶೋಧ ಹೇಳಿಕತ್ತಣ್ಣ, ಹಾಲು ಇಟ್ಟಿದ್ನಲ್ಲ ಅವನಿಗೆ ಕುಡಿಬೇಕು ಅಂತ ಹಾಲು ಮೊಸರು ಎಲ್ಲ ಇಟ್ಟಿದ್ನಲ್ಲ, ಅದನ್ನೇನು ಮಾಡೋಣ ಗೊತ್ತೇನು? ಬೆಕ್ಕಿಗೆ ಕೊಟ್ಟಾನ. ಅಂಥ ಚಿಕ್ಕವನಿಗೆ ನೀವು ಚಾಡಿ ಹೇಳ್ಕೊತ ಬಂದಿರಲ್ಲ, ಅವು ಸಣ್ಣ ಕೂಸುಗಳವ, ಸಣ್ಣ ಮಕ್ಕಳವ, ಹಂಗೆ ಚಾಡಿ ಹೇಳಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಅಂಗನೆಯರೆಲ್ಲರೂ ರಂಗನ ದೂರುವಿರಿ ಬಾಲಕನ ದೂರುವಿರಿ ಕಂದರಿಲ್ಲವೇ. ಅಲ್ಲ, ಹೆಂಗಸರೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಕೂಸಿನ ಚಾಡಿ ಹೇಳ್ಕೊತ ಬಂದಿರಲ್ಲ, ಸಣ್ಣ ಕೂಸು ಬಾಲಕನನ್ನು ದೂರ್ತಾ ಇದ್ದೀರಲ್ಲ, ನಿಮ್ಗೆ ಯಾರಿಗೂ ಮಕ್ಕಳಿಲ್ಲೇನೋ? ನಿಮ್ಮ ಮಕ್ಕಳು ಗಲಾಟೆ ಮಾಡೋದಿಲ್ಲೇನೋ? ನಮ್ಮ ಕೃಷ್ಣ ಒಬ್ಬನೇ ಗಲಾಟೆ ಮಾಡ್ತಾನೇನೋ? ಬಾಲಕಿಯರೆಲ್ಲರೂ ಬರಿದೆ ದೂರು ಮಾಡುವಿರಿ, ನೀವು ಕೃಷ್ಣನ ಹಿಡಿದುಕೊಂಡು ಬನ್ನಿರೆಂದಳು. ಏ ಬಾಲಕಿಯರೇ, ಸುಮ್ಮನೆ ದೂರ ಮಾಡಬೇಡ್ರಿ, ಅವನ ಚಾಡಿ ಹೇಳ್ಕೊತ್ ಕೊಡ್ಬೇಡ್ರಿ. ಆ ಕೃಷ್ಣ ಕರ್ಕೊಂಬರ್ರಿ, ಕೃಷ್ಣ ಕರ್ಕೊಂಬರ್ರಿ, ನಾ ಕೇಳ್ತೀನಿ ಅಂತ.
ಆಗಲೇ ಕೇರಿಯೊಳಗೆ ಬಾರದಿದ್ದಾನೋ ಕೃಷ್ಣ ಬೇಗದಿಂದ ತಮ್ಮ ಮನೆಗೆ ಹೋಗುತ್ತಿದ್ದರು. ಕೇರಿಯೊಳಗೆ ಕೃಷ್ಣನನ್ನು ಕಾಣಲಿಲ್ಲ, ಓಣಿ ಒಳಗೆ ನಮ್ಮ ಮನೆಗೆ ಹೋಗಿರಬೇಕು ಅಂತ ಹೇಳಿ ಓಡ್ಕೋತ ತಮ್ಮ ಮನೆಗೆ ಹೋಗ್ತಾರಂತೆ. ಅವರು ಬರುವುದನ್ನು ಕಂಡು ಅವರ ಮನೆಗಳಿಗೆ ಹೊಕ್ಕು ಕೊಡದ ಮೊಸರು ಹಾಲು ಬೆಣ್ಣೆ ಸವಿಯುತ್ತಿದ್ದನು. ಇವರು ಬರುವುದನ್ನು ನೋಡಿ ಅಮ್ಮಗೆ ಚಾಡಿ ಹೇಳೋದನ್ನು ನೋಡಿದ್ದಾನೆ, ಕೇಳಿಸ್ಕೊಂಡಿದ್ದಾನೆ. ಇವರು ಬರೋದನ್ನು ನೋಡಿ ಅಲ್ಲಿ ತನಕ ಅಲ್ಲೇ ಅವ್ರ ಮನೆ ಮುಂದೆ ನಿಂತಿದ್ದ. ಇವರು ಬರೋದನ್ನು ನೋಡಿ ಓಡ್ಕೋತ ಹೋಗಿ ಅವ್ರ ಮನೆಗಳಿಗೆ ಹೋಗಿ ಕೊಡದ ಮೊಸರು ಹಾಲು ಬೆಣ್ಣೆ ಎಲ್ಲ ಪರಮಾತ್ಮ ಆ ಹುಡುಗರ ಮೇಲೆ ನಿಂತು ತಿಂತಾ ಇದ್ದಾನಂತೆ, ಆ ರುಚಿಯನ್ನು ನೋಡ್ತಾ ಇದ್ದಾನೆ. ಕೈಯಲ್ಲಿ ಬೆಣ್ಣೆ ಬಾಯಲ್ಲಿ ಬೆಣ್ಣೆ ಗೃಹದೊಳಗೆ ಸುರಿದ ಹಾಲು ನಿಮ್ಮಮ್ಮೆಗೆ ತೋರ್ಪವೆಂದು ಕೊಂಡು ಬಂದರು. ಅವನ ಕೈಯಲ್ಲಿ, ಕೃಷ್ಣನ ಕೈಯಲ್ಲಿ ಬೆಣ್ಣೆ ಇದೆ, ಅವನ ಬಾಯಿಯೊಳಗೆ ಬೆಣ್ಣೆ ಇದೆ, ಮನೆಯೊಳಗೆ ಎಲ್ಲ ಕಡೆಗೂ ಹಾಲು ಸುರಿದು ಬಿದ್ದಿದೆ, ಹರಿತಾ ಇದೆ. ನಡಿ ನೀನು ಕೃಷ್ಣ, ನಿಮ್ಮಮ್ಮ ಕರ್ಕೊಂಡು ಬಂದು ತೋರಿಸ್ತೀವೆಲ್ಲ, ನಮ್ಮ ಮನೆಗೆ ಅದ ತಗೊಂಗೇ ಇಲ್ಲ, ಇದು ಮಾಡ್ತಾನೆ ಅಂತ ಹೇಳ್ತೀರಿ, ತೋರಿಸ್ತೀವಿ ಅಂತ ಹೇಳ್ತಾರೆ. ಒಬ್ಬರರಿಯದಾಂಗೆ ಮತ್ತೊಬ್ಬಳು ಎತ್ತಿಕೊಂಡು ಮಿತ್ರ ಗೋಪಿಯ ಮನೆಗೆ ಬಂದರು. ಒಬ್ಬರಿಗೂ ಗೊತ್ತಾಗ್ಲಾರ್ದಂಗೆ ಅವ್ರಿಗೆ ಬಂದಿದ್ದಾರೆ ಯಶೋಧ ಮನೆಗೆ. ಮಿತ್ರ ಗೋಪಿ ದೇವಿ ತನ್ನ ಕೃಷ್ಣನ ತೊಡೆಯ ತೆಗೆದು ತೊಡೆಯಲ್ಲಿಟ್ಟು ಮೊಲೆಯ ಕೊಟ್ಟು ಮುದ್ದಾಡಿ ನಗುತ್ತಲಿದ್ದಳು. ಇಲ್ಲಿ ಬಂದು ನೋಡಿದ್ರೆ ಯಶೋಧಾದೇವಿ ತನ್ನ ಕೃಷ್ಣನ ತನ್ನ ತೊಡೆ ಮೇಲಿಟ್ಟುಕೊಂಡು ಕೂಸಿಗೆ ಮುದ್ದು ಮಾಡುತ್ತಾ ಹಾಲನ್ನು ಕುಡಿಸ್ತಾ ಇದ್ಲಂತೆ. ಕೃಷ್ಣನ ಕರ್ಕೊಂಬಂದಾರೆ ಇವರು, ತೋರಿಸ್ಬೇಕು ಅಂತ ಹೇಳಿ, ನೋಡಿ ನೀ ಕೃಷ್ಣನ ಕೈ ನೋಡು, ಅವನ ಮುಖ ನೋಡು ಅಂತ ಹೇಳಿ. ಇಲ್ಲಿ ನೋಡಿದರೆ ಅವರ ಕೈಯಲ್ಲಿ ಕೃಷ್ಣ ಇಲ್ಲೇ ಇಲ್ಲ. ಅವರ ಕೈಯಲ್ಲಿಲ್ಲ ಕೃಷ್ಣ. ಯಶೋದೇ ದೇವಿ ತೊಡೆಯಲಿರಲು ಎಲ್ಲರೂ ಕಂಡು ಆಶ್ಚರ್ಯಪಟ್ಟರು. ಕೃಷ್ಣನ್ ಹಿಡ್ಕೊಂಬಂದೀವಿ, ನಮ್ಮ ಕೈಯಾಗ ಕೃಷ್ಣ ಇಲ್ಲ, ಆ ಯಶೋದೆ ತೊಡೆ ಮೇಲೆ ಕೂತಿದ್ದಾನಲ್ಲ ಅಂತ ಹೇಳಿ ಎಲ್ಲರೂ ಗೋಪಿಕಾ ಸ್ತ್ರೀಯರು ಆಶ್ಚರ್ಯಪಟ್ಟಿದ್ದಾರೆ. ಬಾಲಕಿಯರೆಲ್ಲರೂ ಕೈಲಿ ಕೃಷ್ಣನಿಲ್ಲದೆ ನಾಚಿ ನುಡಿಯಲಾರದೆ ಸುಮ್ಮನೆ ಹೋದರು. ಕೃಷ್ಣನ್ ಚಾಡಿ ಹೇಳ್ಬೇಕಂತ ಹೇಳಿ ಕೃಷ್ಣನ್ ಕರ್ಕೊಂಬಂದಿದ್ರು. ನೋಡು ಅವನ ಕೈ ನೋಡು, ಅವನ ಮುಖ ನೋಡು, ನಮ್ಮ ಮನ್ಯಾಗ ಇಷ್ಟೆಲ್ಲ ಧಾಂಧಲಿ ಮಾಡ್ಯಾನ ಇವನು ಅಂತ ಹೇಳಲಿಕ್ಕೆ ಬಂದರು. ಆದರೆ ಅವ್ರ ಕೈಯಾಗ ಕೃಷ್ಣ ಇಲ್ಲೇ ಇಲ್ಲಲ್ಲ, ಹಿಡ್ಕೊಂಬಂದಿದ್ದಾರೆ, ಆದರೆ ಅವ್ರ ಕೈಯಲ್ಲಿ ಕೃಷ್ಣ ಇಲ್ಲ. ಯಶೋಧ ತೊಡೆಯ ಮೇಲೆ ಕೃಷ್ಣ ಕೂತಿದ್ದಾನೆ, ಅವಳು ಹಾಲು ಕುಡಿಸ್ತಾ ಇದ್ದಾಳೆ.
ಅದನ್ನು ನೋಡಿ ಅವ್ರು ನಾಚಿಕೆ ಪಟ್ಟು, ಇನ್ನು ಕೃಷ್ಣನ ಚಾಡಿ ಹೆಂಗೆ ಹೇಳ್ಬೇಕು, ಸುಳ್ಳು ಸುಳ್ಳು ಹೇಳ್ತೀರೇನು, ಇಲ್ಲೇ ಕೃಷ್ಣ ನನ್ನ ತೊಡೆ ಮೇಲೆ ಕೂತಾನ, ನನ್ನ ಜೊತೆಗೆ ಇದ್ದಾನೆ, ಸುಳ್ಳು ಸುಳ್ಳು ಹೇಳ್ತೀರೇನು ಅಂತ ಆಕೆ ಬೈತಾಳಂತ ಹೇಳಿ ಅವ್ರೇನು ಮಾಡ್ತಾರೆ, ಹೋಗ್ಬಿಡ್ತಾರಂತ. ಹಾಗೆ ಅವರ ಮನೆಗಳಿಗೆ ಕಳುಹಿದದಿ ಮಥನವ ಮಾಡುತ್ತಿರಲು ಜಗದಂತರ್ಯಾಮಿ ಸ್ವಾಮಿಯ ಪಾಡುತ್ತಿದ್ದಳು. ಅವರೆಲ್ಲರ ಮನೆಗೆ ಹೋದ ಮೇಲೆ ಇವಳು ಮೊಸರು ಕಡಿತಾ ಇದ್ದಾಳಂತೆ. ಮೊಸರು ಕಡ್ಕೋತ ದೇವರ ಹಾಡನ್ನು ಹೇಳ್ತಾ ಇದ್ದಾಳೆ, ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ. ಹಾರ ಕುಚಗಳಲ್ಲಿ ಮುತ್ತಿನ ಮಾಲೆ ಆಡುತ್ತಿರಲು ನೀಲಮೇಘ ಶ್ಯಾಮನ ಪಾಡುತ್ತಿದ್ದಳು. ಆ ಕಡಿಯುವಾಗ ಅವಳ ಕತ್ತಿನಲ್ಲಿರುವಂಥ ಹಾರೆ, ಕೊರಳಿನಲ್ಲಿರುವಂಥ ಹಾರಗಳು ಅಳ್ಳಾಡ್ತಾ ಇದ್ವಂತೆ. ಅವಳು ಪರಮಾತ್ಮನನ್ನು ಪಾಡುತ್ತಾ, ಅವನ ಸ್ತೋತ್ರವನ್ನು ಮಾಡುತ್ತಾ, ಅವನಿಗೆ ಮುದ್ದಾಡುತ್ತಾ ಹಾಡು ಹೇಳ್ಕೊತ ಕೂತಿದ್ಲಂತೆ. ಕಡಗ ಕಂಕಣಗಳಿಗೆ ಮುಡಿದ ಮಲ್ಲಿಗೆ ಮಧುರೆ ಧುಮ್ ಧುಡುಕ್ಕೆಂದು ಮೊಸರ ಕಡಿಯುತ್ತಿದ್ದಳು. ಅವಳು ಮೊಸರನ್ನು ಕಡಿಯುವಾಗ ಕೈಯಲ್ಲಿದ್ದ ಕಂಕಣಗಳು ಶಬ್ದ ಮಾಡ್ತಾ ಇದ್ವು. ಆಮೇಲೆ ಜಡೆಯಲ್ಲಿ ಮುಡಿದಂತಹ ಮಲ್ಲಿಗೆ ಹೂವು ಅವು ಅಳ್ಳಾಡ್ತಾ ಇದ್ವು. ದಂಡೆಯನ್ನು ಹಾಕ್ಕೊಂಡಿದ್ಲು, ಅವು ಅಳ್ಳಾಡ್ತಾ ಇದ್ವು. ಅಳ್ಳಾಡಿ ಇದರ ಕಂಕಣಗಳ ಕೈಯಲ್ಲಿರುವ ಬಳೆಗಳ ಸದ್ದು, ಆಮೇಲೆ ಆ ಹೂವಿನ ಮಧುರ ಘಮ್ಮನ ವಾಸನೆ ಎಲ್ಲ ಕಡೆಗೆ ಬರ್ತಾ ಇದೆಯಂತೆ. ಆಗ ಇವಳು ಮೊಸರನ್ನು ಕಡಿತಾ ಇದ್ದಾಳೆ ಜೋರಾಗಿ. ಮೊಸರು ಕಡಿಯುವಲ್ಲಿಗೆ ಕುಸುಮನಾಭ ಕೃಷ್ಣ ಬಂದು ಹಸಿದೆನೆಂದು ಅಮ್ಮಿಯ ಬೇಡುತ್ತಿದ್ದನು. ಎಲ್ಲಿ ಮೊಸರು ಕಡಿತಾ ಇದ್ಲು ಆಗ ಕುಸುಮನಾಭ ಕೃಷ್ಣ, ಅವನು ಸಾಕ್ಷಾತ್ ಪದ್ಮನಾಭನಾಗಿರುವಂತಹ ಕೃಷ್ಣ ಬಂದು, ಅಮ್ಮ ನಂಗೆ ಹಸಿವೆ ಅದ, ಹಾಲು ಕೊಡು ಅಂತ ಕೇಳ್ತಾಳೆ. ಹಸಿವಿಟ್ಟದಮ್ಮ, ನಂಗೆ ಹಾಲು ಕುಡ್ಸಮ್ಮ ಅಂತ. ನಂಬಿಸಿ ಕಣ್ಣೀರ ಒರೆಸಿ ನವನೀತವ ಕೈಲಿ ಕೊಟ್ಟು ಮೊಲೆಯ ಕೊಟ್ಟಳೆ ಗೋಪಿ ಜಗದೊಡೆಗೆ. ಹೌದು, ನನ್ನ ಮಗ ಎಲ್ಲೂ ಹೋಗಿಲ್ಲ ಅಂತ ಹೇಳಿ ಆ ಕೂಸು ನಂಗೆ ಹಸಿವಿಟ್ಟದ್ ಕೊಡು ಅಂತ ಹೇಳಿ ಕಣ್ಣೀರು ಇದು ಮಾಡ್ತಿದ್ದಂತೆ ಪರಮಾತ್ಮ ಶ್ರೀಕೃಷ್ಣ. ಆ ಕಣ್ಣೀರನ್ನು ಒರೆಸಿ ಕೈಯಲ್ಲಿ ಬೆಣ್ಣೆಯನ್ನು ಕೊಟ್ಟು ಹಾಲು ಕುಡಿಸಿದ್ಲಂತೆ. ಜಗದೊಡೆಯಗೆ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನಿಗೆ ಹಾಲನ್ನು ಕುಡಿಸಿದ್ದಾಳೆ. ಹಾಲು ಉಕ್ಕಿ ಬರಲು ಗೋಪಿ ನೀಲವರ್ಣನ ಕೆಳಗೆ ಇಟ್ಟು ನೀರ ತೊಡೆದು ಬರುವೆನೆಂದು ಒಳಗೆ ಹೋದಳು. ಹಾಲು ಕುಡಿಸುವಾಗಲೇ ಒಳಗೆ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ಲು. ಅದು ಉಕ್ಕಿ ಬರೋದನ್ನು ನೋಡಿ ಯಶೋದೆ ಕೃಷ್ಣಗೆ ಹೇಳ್ತಾಳಂತೆ, ನೀಲವರ್ಣನಾಗಿರುವಂಥ ಕೃಷ್ಣಗೆ ಹೇಳ್ತಾಳಂತೆ, ಇಲ್ಲೇ ಕೂತಿರು, ಈಗ ಹಾಲು ಇಳಿಸ್, ಆ ಹಾಲಿಗೆ ಒಂಚೂರು ನೀರು ಹಾಕಿ ಬರ್ತೀನಿ ಅಥವಾ ಹಾಲು ಇಳಿಸಿ ಬರ್ತೀನಿ ಅಂತ ಹೇಳ್ತಾಳಂತೆ. ಉಕ್ಕುವಾಗ ಹಾಲಿಗೆ ನೀರು ಹಾಕಿದರೆ ಅದು ಉಕ್ಕೋದು ನಿಲ್ಲತ್ತೆ ಅಂಥೇಳಿ ಆ ಕೃಷ್ಣನನ್ನು ಕೆಳಗೆ ಮಲಗಿಸಿ ಒಳಗೆ ಹೋಗ್ತಾಳಂತೆ. ಹಾಲ ಹರವಿ ಕೆಳಗೆ ಇಡಲು ನೀಲಕೃಷ್ಣ ಕಂಡ ಗೋಲ ಮುರಿದು ಗಡಿಗೆ ಒಡೆದು ಓಡಿ ಹೋದನು. ಆ ಹಾಲು ಹರವಿಯನ್ನು ಮೊಸರು ಕಡಿತಾ ಇದ್ದದ್ದನ್ನು ಕೆಳಗಿಟ್ಟದನ್ನು ನೋಡಿ ನೀಲವರ್ಣನಾದ ಕೃಷ್ಣ ಆ ಗಡಿಗೆಯನ್ನು ಒಡೆದು ಓಡಿ ಹೋಗ್ತಾನಂತೆ. ಚಿತ್ರವನ್ನು ವಾದಿರಾಜ ಎಷ್ಟು ಸುಂದರವಾಗಿ ನಮ್ಮ ಮುಂದೆ ತರ್ತಾ ಇದ್ದಾರೆ. ಒಳಹೊಕ್ಕು ಬರಲು ಗೋಪಿ ಮುರಿದ ಕಡಗೋಲು ಕಂಡು ಜಗದೊಡೆಯನ ಕೆಲಸವೆಂದು ತಿಳಿದಲಾಗಲೇ. ಒಳಗಿಂದ ಬರ್ತಾಳಂತೆ, ಆ ಮೊಸರು ಕಡಿತಾ ಇರುವಂತಹ ಕಡಗೋಲು ನೋಡ್ತಾಳಂತೆ, ಮುರಿದು ಕೆಳಗೆ ಬಿದ್ದಿದೆ. ಇದೆಲ್ಲ ಶ್ರೀಕೃಷ್ಣನ ಕೆಲಸ ಅಂತ ಹೇಳಿ ಗೊತ್ತಾಗುತ್ತಂತೆ. ಗೊಲ್ಲತೆಯರ ಮಾತು ನಾನು ಎಲ್ಲ ಹುಸಿ ಮಾಡಿದೆ, ಫುಲ್ಲನಾಭನ ಬುದ್ಧಿಸುವುದು ಸಲ್ಲದೆಂದಳು. ಗೊಲ್ಲತೆಯರು ಹೇಳಿದ್ರು, ನಿನ್ನ ಮಗ ಹಂಗೆ ಮಾಡ್ಯಾನೆ, ನಿನ್ನ ಮಗ ಹಿಂಗೆ ಮಾಡ್ಯಾನ, ಅಷ್ಟು ಕದ್ದಾನ ಇಷ್ಟು ಕದ್ದಾನ, ಹಾಲು ಮೊಸರು ಎಲ್ಲ ಅದೆಲ್ಲ ಸುಳ್ಳು ಅಂತ ಹೇಳಿದ್ದೆ ಅವರಿಗೆ. ನನ್ನ ಮನೆಗೆ ಮುಟ್ಟಂಗಿಲ್ಲ ಅವನು, ನಿಮ್ಮ ಮನೆಗೆ ಅಕ್ಕದಿತಾನಂತ ಹೇಳಿ. ಆಗ ಆ ಗೊಲ್ಲತಿಯರ ಮಾತೆಲ್ಲ ಸುಳ್ಳಾಯ್ತಲ್ಲ, ಇನ್ನು ಶ್ರೀಕೃಷ್ಣನ ಮುದ್ದಿಸಬಾರ್ದು ಅಂಥೇಳಿ ಹೇಳ್ತಾನೆ. ಬಾಲಕಿಯರ ಮಾತು ನಾನು ಬಹಳ ಹುಸಿ ಮಾಡಿದೆ, ಬಾಲಕೃಷ್ಣನ ಮುದ್ದಿಸುವುದು ಸಲ್ಲದೆಂದಳು. ಅವ್ರು ಹೇಳಿದ ಮಾತೆಲ್ಲ ಅವರು ಕದ್ದಿಲ್ಲ, ನಮ್ಮ ಕೃಷ್ಣ ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳಿದೆ ಎಲ್ಲ ಸುಳ್ಳು ಮಾಡಿದೆ ನಾನು. ಇನ್ನು ನಾನು ಕೃಷ್ಣನನ್ನು ಮುದ್ದಿಸುವುದು ಸರಿಯಲ್ಲ, ಈ ಕೃಷ್ಣನನ್ನು ನಾನು ಸರಿಯಾಗಿ ಇದು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾಳೆ. ಎಷ್ಟಂತ ತಾಳ್ವೆ ನಾನು ಕೃಷ್ಣನ ಹಾವಳಿಯ ಕಷ್ಟದಿಂದ ಹಿಡಿದಳೆ ಕಟ್ಟುವೇನೆಂದಳು. ಕೃಷ್ಣನ ಹಾವಳಿ ತಾಳ್ಲಿಕ್ಕಾಗೋದಿಲ್ಲ ಇನ್ನು ನನಗೆ, ಎಷ್ಟಂತ ತಾಳಲಿ, ಇಷ್ಟು ಮಂದಿ ಬಂದು ಚಾಡಿ ಹೊಳು ಹೋಗಿದ್ದಾರೆ, ಇನ್ನು ನನ್ನ ಕೈಲಾಗೋದಿಲ್ಲ ಅಂತ ಹೇಳಿ ಆ ಓಡಾಡುವ ಕೃಷ್ಣನ ಕಷ್ಟದಿಂದ ಹಿಡಿದು ಇನ್ನು ಕಟ್ ಹಾಕ್ತೀನಿ ನನ್ನ ಅಂತ. ಊರ ಕಣ್ಣಿಯ ತಂದು ವಾರಿಜಾನಾಭನ ಕಟ್ಟಿ ಸಾಲದಿರಲು ರಟ್ಟೆ ನೊಂದು ಸರಿದಳಿಂದಕ್ಕೆ. ಎಲ್ಲ ಹಗ್ಗಗಳು ತರ್ತಾನಂತ, ಮನೆಯಾಗಿದ್ದ ಹಗ್ಗ ಎಲ್ಲ ಕಡೆದ ಹಗ್ಗ ತಂದು ಕಮಲನಾಭನಾಗಿರುವಂತಹ ಕೃಷ್ಣನ ಕಟ್ ಹಾಕಬೇಕು ಅಂತ ಹೇಳಿ ಎಷ್ಟು ಹಗ್ಗ ತಂದರೂ ಕಡಿಮೆನೇ ಬೀಳುತ್ತಂತೆ.
ಅವಳಿಗೆ ಆ ಹಗ್ಗ ಒಂದಕ್ಕೊಂದು ಕಟ್ಟಿ ಇದು ಕಟ್ಟಬೇಕು ಅಂತ ಹೇಳಿ ಅವಳ ಎರಡ ರಟ್ಟೆ ಅಂತ ಎರಡೂ ಕೈ ನೋಯಿಸ್ತಾ ಇದೆಯಂತೆ. ನೋಯಿಸಿ ಹಿಂದಕ್ಕೆ ಸರದ್ಲಂತೆ. ಮುಂದೆ ಏನಾಗೋದನ್ನು ನಾಳೆ ನೋಡೋಣಂತೆ. ನೋಡ್ರಿ, ಪರಮಾತ್ಮನ ಲೀಲೆಯನ್ನು ಎಷ್ಟು ಸುಂದರವಾಗಿ ಕೃಷ್ಣನ ಬಾಲಲೀಲೆಯನ್ನು ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.